ಪುತ್ತೂರು ನಗರ ಯೋಜನಾ ಪ್ರಾಧಿಕಾರದ ಅಧಿಕಾರಿಯ ಸಹಿ ಫೋರ್ಜರಿ ವಿಚಾರ ಗಮನಕ್ಕೆ ಬಂದಿದೆ. ಅಧಿಕಾರಿಗೆ ಪೊಲೀಸ್ ದೂರು ನೀಡಲು ಹೇಳಿದ್ದೇನೆ, ಆದರೆ ಈವರೆಗೆ ದೂರು ನೀಡದಿರಲು ಕಾರಣ ಏನು ಎಂದು ತಿಳಿದಿಲ್ಲ ಎಂದು ಶಾಸಕ ಅಶೋಕ್ ಕುಮಾರ್ ರೈ ಹೇಳಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಪೊಲೀಸ್ ದೂರು ಕೊಡೋದು ಅವರಿಗೆ ಬಿಟ್ಟ ವಿಚಾರ. ದೂರು ಕೊಡದೇ ಹೋದಲ್ಲಿ ಅಧಿಕಾರಿಯ ವಿರುದ್ಧ ತನಿಖೆ ಆಗುತ್ತದೆ, ಆತ ಸಸ್ಪೆಂಡ್ ಆಗ್ತಾನೆ. ಕಾಂಗ್ರೆಸ್ ಮುಖಂಡರು ಈ ಬಗ್ಗೆ ಮಾತನಾಡುವಂತಿಲ್ಲ. ಸಹಿ ಫೋರ್ಜರಿಯಾಗಿದೆ ಎಂದು ತಿಳಿದ ತಕ್ಷಣ ಅನುಮತಿ ಪತ್ರವನ್ನ ರದ್ದುಗೊಳಿಸಿದ್ದಾಗಿ ಅಧಿಕಾರಿ ತಿಳಿಸಿದ್ದಾರೆ ಎಂದು ಹೇಳಿದರು.
ಸಹಿ ಫೋರ್ಜರಿ ಆದರೆ ಅವ ಕಾರ್ಯದರ್ಶಿ ಹೋಗಿ ಅದಕ್ಕೆ ಕಂಪ್ಲೇಂಟ್ ಕೊಡಬೇಕು. ಅದಕ್ಕೆ ಪೂಡ ಅಧ್ಯಕ್ಷರು ಪೂಡ ರೆಸ್ಪಾನ್ಸಿಬಿಲಿಟಿ ಅಲ್ಲ. ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಕಾನೂನು ಪ್ರಕಾರ ಎನ್ಕ್ವೈರಿ.
ಕಂಪ್ಲೇಂಟ್ ಕೊಡ್ಲಿಲ್ಲ ಅಂತ ಹೇಳಿ.
ಅವರಿಗೆ ಅವಶ್ಯಕತೆ ಇದ್ದರೆ ಅವರ ಸಹಿ
ಒಂದು ಸರ್ಕಾರಿ ಅಧಿಕಾರಿಯ ಸಹಿ ಫೋರ್ಜರಿ ಆಗ್ತದೆ ಅಂತ ಹೇಳಿದ್ರೆ ಅದು ಗಂಭೀರ.
ಅಲ್ಲ, ಸರ್ಕಾರಿ ಅಧಿಕಾರಿಯ ಸಹಿ ಫೋರ್ಜರಿ ಆಗಿದ್ದಕ್ಕೆ ಅವರು ಆವಾಗಲೇ ಅದನ್ನು ಕ್ಯಾನ್ಸಲ್ ಮಾಡಿದ್ದಾರೆ. ಆನಂತರ ಕಂಪ್ಲೇಂಟ್ ಕೊಡಬೇಕಂತ ನಾವು ಹೋಗಿ ಕಂಪ್ಲೇಂಟ್ ಕೊಡಿ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಅವರ ಫೋರ್ಜರಿ ಸಹಿ, ನನ್ನ ಸೈನ್ ಫೋರ್ಜರಿ ಆದರೆ ನಾನು ಹೋಗಿ ಕಂಪ್ಲೇಂಟ್ ಕೊಡಬೇಕು. ನನಗೆ ಇನ್ನೊಬ್ಬ ಒಂದು ನೀನು ಕಂಪ್ಲೇಂಟ್ ಕೊಡು ಅಂತ ನಾನು ಅವರಿಗೆ ಬೇಕಾದರೆ ಅವರ ಮೇಲೆ ಕಾನೂನು ಕ್ರಮ ತಗೊಳ್ಬೋದು. ಸರ್ಕಾರ ಫೋರ್ಜರಿ ಹೇಗೆ ಆಯಿತು, ಯಾಕೆ ಆಯಿತು, ಅವರಿಗೆ ಕಾನೂನು ಪ್ರಕಾರ ಅವರು ಕಂಪ್ಲೇಂಟ್ ಕೊಡಬೇಕಿದ್ರೆ ಕೊಡ್ತಾರೆ.
ಅಲ್ಲ ಸರ್, ಅವೊಂದು ಸರ್ಕಾರಿ ಅಧಿಕಾರಿ ಅಲ್ಲ, ನೀವು ಕೂಡ ರೆಸ್ಪಾನ್ಸಿಬಿಲಿಟಿ ಆಗುದಿಲ್ಲ ಅಂದ್ರೆ ನೆಕ್ಸ್ಟ್ ಬೇರೆ ಏನು ಕೂಡ ಹಾಗೆ ಆಗ್ಬೇಕು.
ಹೌದು, ಅಲ್ಲ ಅವ್ರದ್ದು ಅಧಿಕಾರಿ ಅವರು ನೋಡಿ, ಅವರ ಕಾನೂನು ಸಹಿ ಡೂಪ್ಲಿಕೇಟ್ ಆದರೆ ಅವನು ಕಂಪ್ಲೇಂಟ್ ಕೊಡಬೇಕು.
ಅಲ್ಲ, ನೀವು ಸೂಚನೆ ಕೊಡ್ತೀರಾ?
ನಾವು ಅವ್ರಿಗೆ ಹೇಳಿದ್ದೀವಿ, ನೀವು ಕಂಪ್ಲೇಂಟ್ ಕೊಡಿ, ಅದಕ್ಕೆ ಕಂಪ್ಲೇಂಟ್ ಕೊಡಬೇಕಿದ್ರೆ ಕಂಪ್ಲೇಂಟ್ ಕೊಡಿ. ಅದಕ್ಕೆ ಅವರು ಬೇಕಿದ್ರೆ ಅವ್ರು ಕಂಪ್ಲೇಂಟ್ ಕೊಡ್ತಾರೆ, ಅವರ ಮೇಲೆ ಇಲ್ಲದ್ರೆ ಸರ್ಕಾರ ಕಾನೂನು ಕ್ರಮವನ್ನು ತಗೊಳ್ಳಿ.
ಅಲ್ಲ, ಅವರಿಗೆ
ಫೋರ್ಜರಿ ಆಗಿದ್ರೆ ಅವರು ಸಸ್ಪೆಂಡ್ ಆಗ್ತಾರೆ.
ಅಂದ್ರೆ ಅಧಿಕಾರಿಗಳ ಮನಸ್ಸಾಕ್ಷ
ಫೋರ್ಜರಿ ಆಗಿ ಅಲ್ಲಿ ದಾಖಲೆಗಳಾದರೆ ಅವರ ಮೇಲೆ ಕಾನೂನು ಕ್ರಮ ಬಂದರೆ ಅವರು ಸಸ್ಪೆಂಡ್ ಆಗ್ತಾರೆ.
ಅಲ್ಲ, ತನಿಖೆ ಆಗ್ಬೇಕಲ್ಲ ಸರ್, ಈಗ ತನಿಖೆ ಆಗ್ಲಿಲ್ಲ ಅಂತ.
ತನಿಖೆ ಆಗಬೇಕು. ತನಿಖೆ ಆಗಬೇಕಂತ ಹೇಳಿದ್ರೆ ಕಂಪ್ಲೇಂಟ್ ಅಲ್ಲ, ನಾನು ಅವರಿಗೆ ಫೋರ್ಜರಿ ಆಗಿದ್ರೆ ಕಂಪ್ಲೇಂಟ್ ಕೊಡಿ ಅಂತ ಹೇಳಿದ್ದೀನಿ.
ನೀವೇನಾದ್ರೂ ಸೂಚಿಸ್ತೀರಾ ಅವ್ರ ಹತ್ರ?
ಅವರು ಆ ಕೂಡಲೇ ಅವರೇನೋ ಸಹಿ ವ್ಯತ್ಯಾಸ ಬಂದ ಕೂಡಲೇ ನಾನು ಆದೇಶವನ್ನು ಕ್ಯಾನ್ಸಲ್ ಮಾಡಿದ್ದೀನಿ ಅಂತ ಹೇಳಿದ್ದಾರೆ. ಆನಂತರ ಅವರು ಕಂಪ್ಲೇಂಟ್ ಕೊಟ್ಟಿದ್ದೇನೆ ಅಂತ ನನ್ನ ಹತ್ರ ಹೇಳಿದ್ದಾರೆ. ನನಗೆ ಗೊತ್ತಿಲ್ಲ, ಅವರು ಕಂಪ್ಲೇಂಟ್ ಕೊಡುವುದು ಬಿಡುವುದು ಅವರಿಗೆ ಬಿಟ್ಟ ವಿಚಾರ.